ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ ಎಂಟು ಗಂಟೆ ಮೂವತ್ತೈದು ನಿಮಿಷಕ್ಕೆ.
ಮರುಪ್ರಸಾರ ಸಂಜೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಭಗವದ್ಗೀತೆಯ ನಾಲ್ಕನೆಯ ಅಧ್ಯಾಯವಾಗಿರುವ ಜ್ಞಾನಯೋಗದ ನಲವತ್ತೆರಡನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಇದು ಈ ಅಧ್ಯಾಯದ ಕೊನೆಯ ಶ್ಲೋಕವಾಗಿದೆ. ತಸ್ಮಾದಜ್ಞಾನ ಸಂಭೂತಂ ಹೃತ್ಸ್ಥಥಂ ಜ್ಞಾನಸಿನಾತ್ಮನಃ ಚಿತ್ವೈನಂ ಸಂಶಯಂ ಯೋಗಂ ಆತಿಷ್ಠೋತ್ತಿಷ್ಠ ಭಾರತ. ಓಂ ತತ್ಸತ್ ಇತಿ ಶ್ರೀಮದ್ಭಗವದ್ಗೀತಾಸು ಉಪನಿಷತ್ಸು ಬ್ರಹ್ಮವಿದ್ಯಾಯಾಂ ಯೋಗಶಾಸ್ತ್ರೇ ಶ್ರೀಕೃಷ್ಣಾರ್ಜುನ ಸಂವಾದೆ ಜ್ಞಾನಯೋಗೋ ನಾಮ ಚತುರ್ಥೋಧ್ಯಾಯಃ. ಆದುದರಿಂದ ಅಜ್ಞಾನಜನ್ಯವಾದ ನಿನ್ನ ಹೃದಯದಲ್ಲಿರುವ ಆತ್ಮನಿಗೆ ಸಂಬಂಧಪಟ್ಟ ಸಂಶಯಗಳನ್ನು ಜ್ಞಾನ ಖಡ್ಗದ ಮೂಲಕ ಛೇದಿಸಿ ಯೋಗದಲ್ಲಿ ನೆಲೆಸು ಅರ್ಜುನ, ಕಾರ್ಯೋನ್ಮುಖನಾಗು ಎಂಬ ಸಂದೇಶವನ್ನ ಇಲ್ಲಿ ಕೃಷ್ಣ ಸಾರ್ತಾ ಇದ್ದಾನೆ. ಅರ್ಜುನನ ಮನಸ್ಸಿನಲ್ಲಿ ಇಲ್ಲಿಯವರೆಗೂ ಆತ್ಮ ಎಂಬ ವಿಷಯದಲ್ಲಿ ಹಲವು ಸಂಶಯಗಳು ಬಾಧಿಸ್ತಾ ಇತ್ತು. ಅದನ್ನೆಲ್ಲ ನಾವು ಹಿಂದಿನ ಶ್ಲೋಕದಲ್ಲಿ ಗಮನಿಸಿದ್ದೇವೆ. ಅಂದರೆ ಆತ್ಮ ಎನ್ನುವಂಥದ್ದು ಇದೆಯೋ ಇಲ್ಲವೋ, ಸಾವೇ ಅದರ ಅಂತ್ಯವೋ, ಅಥವಾ ಅವನಿಗೊಂದು ಭವಿಷ್ಯ ಇದೆಯೋ, ದೇಹಕ್ಕೂ ಮತ್ತು ಆತ್ಮನಿಗೂ ಇರುವ ಸಂಬಂಧಗಳೇನು, ತಾನು ಈ ಘೋರವಾದ ಯುದ್ಧವನ್ನ ಮಾಡಿದರೆ ಈ ಯುದ್ಧದಲ್ಲಿ ತಾನು ಗುರು ಹಿರಿಯರನ್ನ ಬಂಧು ಬಾಂಧವರನ್ನ ಕೊಂದರೆ ಪಾಪ ಬರುವುದಿಲ್ಲ, ಎಂಬ ಸಂಶಯಗಳೆಲ್ಲ ಅವನು ತುಮುಲದ ಮೂಲಕ ಒಳಪಟ್ಟಿದ್ದ. ಅದು ಅವನ ಮನಸ್ಸು. ಈಗ ಶ್ರೀಕೃಷ್ಣನ ಬೋಧನೆಯಿಂದ ಇವುಗಳನ್ನೆಲ್ಲ ಸರಿಯಾಗಿ ತಿಳಿದುಕೊಳ್ಳುವುದಕ್ಕೆ ಆತನಿಗೆ ಸಾಧ್ಯ ಆಗ್ತಾ ಇದೆ. ತನ್ನ ಜ್ಞಾನದಿಂದಲೇ ಮತ್ತು ತಿಳುವಳಿಕೆಯಿಂದಲೇ ತನ್ನಲ್ಲಿ ಹುದುಗಿರುವಂತಹ ಒಂದು ಸಂಶಯದ ಕಳೆಗಳನ್ನ ಆತ ಕಿತ್ತು ಹಾಕಬೇಕು. ಇನ್ನೊಬ್ಬರು ಎಷ್ಟೇ ಹೇಳಿದರೂ ಅದನ್ನ ನಾವು ಚೆನ್ನಾಗಿ ತಿಳಿದುಕೊಂಡಾಗ ಮಾತ್ರ ಅದು ನಮ್ಮ ಜ್ಞಾನವಾಗುತ್ತೆ. ಯಾರೋ ಹೇಳಿದ್ರು ಅಂತ ಮಾತ್ರಕ್ಕೆ ನಮ್ಮ ಜ್ಞಾನ ಆಗ್ಬೇಕಾಗಿಲ್ಲ. ನಮ್ಮಲ್ಲಿ ತಿಳಿದುಕೊಳ್ಳುವಂಥ ಒಂದು ಗುಣವಿದ್ದಾಗ ಮಾತ್ರ ಅದು ಜ್ಞಾನವಾಗಿ ಪರಿಣಮಿಸುತ್ತೆ. ಅದರಿಂದ ನಮ್ಮಲ್ಲಿರುವಂಥ ಅಜ್ಞಾನವನ್ನ ನಾಶ ಮಾಡಿಕೊಳ್ಬೇಕು. ರೋಗಿಗೆ ವೈದ್ಯ ಔಷಧಿಯನ್ನ ಕೊಡಬಹುದು, ಆದರೆ ರೋಗಿ ಅದನ್ನ ಸೇವಿಸ್ಬೇಕಲ್ವೇ? ಆ ರೋಗಿ ಹೊಟ್ಟೆಯ ಒಳಗೆ ಔಷಧಿ ಹೋದರೆ ಮಾತ್ರ ಈ ರೋಗಕ್ಕೆ ಕಾರಣವಾಗಿರುವಂಥ ಕ್ರಿಮಿಗಳೊಡನೆ ಹೋರಾಡಿ ಅದು ಆ ರೋಗಿಗೆ ಅವನಲ್ಲಿರುವಂಥ ಒಂದು ರೋಗಕ್ಕೆ ಸಹಾಯ ಮಾಡುತ್ತೆ. ಆಗ ಆ ರೋಗದಿಂದ ಅವನು ಪಾರಾಗಬಹುದು. ಆದರೆ ಆ ಔಷಧಿಯನ್ನ ಅವನು ಸ್ವೀಕರಿಸದೆ ಕೇವಲ ವೈದ್ಯರು ಔಷಧಿಯನ್ನ ಬರೆದುಕೊಟ್ಟಿದ್ದಾರೆ ಎಂಬ ಮಾತ್ರಕ್ಕೆ ಆತ ಔಷ ರೋಗವಂದ ಮುಕ್ತವಾಗಬೇಕು, ಮುಕ್ತನಾಗಿದ್ದೇನೆ ಅಂಥೇಳಿ ಭಾವಿಸ್ಕೊಂಡ್ರೆ ಸಾಕಾಗತ್ಯೆ? ಹಾಗೆಯೇ ಎಲ್ಲ ಜ್ಞಾನದ ಕರ್ಮಗಳ ಒಂದು ಅನುಷ್ಠಾನವೂ ಅಷ್ಟೆ. ತಿಳಿದುಕೊಂಡ ಮೇಲೆ ಅದನ್ನು ನಾವು ಅನುಷ್ಠಾನಕ್ಕೆ ಇರಿಸಿಕೊಂಡಲ್ಲಿ ಮಾತ್ರ ಅದು ನಮ್ಮಲ್ಲಿ ಒಂದು ಚೈತನ್ಯವನ್ನು ಮೂಡಿಸ್ಲಿಕ್ಕೆ ಸಾಧ್ಯ. ಹಾಗಾಗಿ ಶ್ರೀಕೃಷ್ಣ ಇಷ್ಟಕ್ಕೆ ಅರ್ಜುನನನ್ನ ಬಿಡುವವನಲ್ಲ. ಕಾರ್ಯೋನ್ಮುಖನಾಗು, ಯೋಗಮಾತಿಷ್ಠೋತ್ತಿಷ್ಠ ಭಾರತ ಅಂತ ಹೇಳಿ ಹೇಳ್ತಾ ಇದ್ದಾನೆ. ಅಂದ್ರೆ ಯೋಗದಲ್ಲಿ ನೆಲೆಸಿ ಯುದ್ಧವನ್ನ ಮಾಡುವುದಕ್ಕೆ ಸಿದ್ಧನಾಗು ಎನ್ನುತ್ತಿದ್ದಾನೆ ಕೃಷ್ಣ. ಎಂಥ ಮಾತು ನೋಡಿ, ಯೋಗಮಾತಿಷ್ಠೋತ್ತಿಷ್ಠ ಭಾರತ ಅಂತ. ಯೋಗದಲ್ಲಿ ಅಂದ್ರೆ ಯಾವುದೇ ಫಲಾಪೇಕ್ಷೆ ಇಲ್ಲದೆ ನೀನು ಕೆಲಸ ಮಾಡಲಿಕ್ಕೆ ಎದ್ದು ನಿಲ್ಲು ಎಂಬ ಮಾತನ್ನ ಇಲ್ಲಿ ಕೃಷ್ಣ ತಿಳಿಸ್ತಿರೋದು. ಎಂತಹ ಗಹನವಾದ ತತ್ವವನ್ನ ಇಲ್ಲಿ ಕೃಷ್ಣ ಹೇಳ್ತಿದ್ದಾನೆ ನೋಡಿ. ಅದನ್ನೆಲ್ಲ ಹೇಳ್ತಾ ಇದ್ರು ಕೂಡ ನೀನ್ ಮಾಡ್ಬೇಕಾಗಿರೋ ಕರ್ತವ್ಯವನ್ನ ನೀನು ಮರಿಬೇಡ ಅನ್ನೋದನ್ನ ಎಚ್ಚರಿಸ್ತಾ ಇದ್ದಾನೆ. ಈ ಕೆಲಸವನ್ನ ನೀನು ಮಾಡ್ಲೇಬೇಕಾಗಿದೆ, ಆದ್ರೆ ಬೇರೆ ದೃಷ್ಟಿಯಿಂದ ಮಾಡು, ಕರ್ಮಯೋಗದ ದೃಷ್ಟಿಯಿಂದ ಮಾಡು, ಯಜ್ಞದ ದೃಷ್ಟಿಯಿಂದ ಮಾಡು, ಆದ್ರೆ ಅದನ್ನ ಮಾಡದೆ ಬಿಡಬೇಡ ಅಂತ ಹೇಳಿ ತಿಳಿಸ್ತಾ ಇರುವಂಥದ್ದು. ಹಾಗಾಗಿ ಈ ಒಂದು ಜ್ಞಾನಯೋಗದ ಕೊನೆಯ ಶ್ಲೋಕವಾಗಿರುವಂಥ ಈ ಶ್ಲೋಕದಲ್ಲಿ ಭಗವಂತನು ಪ್ರೀತಿಯಿಂದ ಉಪದೇಶ ಕೊಡ್ತಾ ಇದ್ದಾನೆ. ಪಾಂಡವ ಕುಮಾರನಿಗೆ ಭಗವಂತನು ಪಿತೃಸ್ಥಾನದಲ್ಲಿ ನಿಂತು ವಾತ್ಸಲ್ಯದಿಂದ ಮಾತಾಡುವಂತೆ ತೋರ್ತಾ ಇದೆ. ಹಿಮಾಲಯದ ತಪ್ಪಲಿನ ಶಾಂತವಾದ ನಿಶ್ಶಬ್ದ ವಾತಾವರಣದಲ್ಲಿ ಜ್ಞಾನ ಯೋಗವನ್ನ ಈಗ ಯುದ್ಧ ಕ್ಷೇತ್ರದಲ್ಲಿ ನಿಂತು ಕೃಷ್ಣ ತನ್ನ ಸ್ನೇಹಿತನಿಗೆ ತಿಳಿಸ್ತಾ ಇದ್ದಾನೆ. ಜ್ಞಾನವೆಂಬ ಕತ್ತಿಯಿಂದ ಅಜ್ಞಾನದ ಬಂಧನಗಳನ್ನ ಕಡಿದು ಹಾಕು. ಹೃದಯದಲ್ಲಿ ಅಡಗಿರುವ ಆತ್ಮನ ವಿಷಯಕವಾದಂಥ ಸಂಶಯವನ್ನ ಕೀಳಲು ಅರ್ಜುನನಿಗೆ ಈತ ಉತ್ತೇಜನ ಕೊಡ್ತಾ ಇದ್ದಾನೆ. ಅಜ್ಞಾನದಿಂದ ಹುಟ್ಟುವಂಥ ಸಂಶಯಗಳು ಹೃದಯದಿಂದ ಕೆಲಸ ಮಾಡುತ್ತವೆ. ಆಧುನಿಕ ವ್ಯಕ್ತಿಗೆ ಇದು ಕೊಂಚ ಅಚ್ಚರಿ ಅನ್ನಿಸಬಹುದು. ಆದರೆ ಅನುಮಾನಗಳು ಬುದ್ಧಿಯಿಂದ ಬರಬೇಕಲ್ಲದೆ ಹೃದಯದಿಂದಲ್ಲ. ಹಾಗಾಗಿ ಬುದ್ಧಿಯು ಹೃದಯದಲ್ಲಿದೆ ಎಂಬುವಂಥದ್ದು ವೇದಾಂತದಲ್ಲಿ ಹೇಳುವಂಥ ಒಂದು ಸಾಂಪ್ರದಾಯಿಕ ನಂಬಿಕೆಯಾದರೆ, ಹೃದಯ ಎಂದೊಡನೆ ಎದೆಯೊಳಗಿರುವ ರಕ್ತವನ್ನು ಪ್ರವಹಿಸಲು ಅನುಕೂಲ ಮಾಡಿಕೊಡುವಂತಹ ಒಂದು ಅಂಗವಲ್ಲ. ಹೃದಯ ಎಂಬ ಶಬ್ದವನ್ನು ಬಳಸಿದಾಗ ಅದು ಶಾರೀರಿಕ ದೃಷ್ಟಿಯಿಂದಲ್ಲ, ಬದಲಿಗೆ ಪ್ರೇಮ ಮತ್ತು ಅನುಕಂಪ ಎಂಬ ಎಲ್ಲ ಭಾವನೆಗಳ ಮೂಲವೇ ಈ ಹೃದಯ ಅಂಥೇಳಿ ನಾವು ತಿಳಿತೇವೆ. ಬೌದ್ಧಿಕ ಸಂಶಯಗಳೊಡನೆ ಮಾತ್ರ ನಾವು ನಂಬಿದರೆ ಅದು ಕೇವಲ ಒಂದು ದೇಹದ ಅಂಗ ಅಂಥೇಳಿ ಭಾವಿಸ್ತೇವೆ. ಆದರೆ ಮನಸ್ಸಿನ ಅನುಭವದ ಮೇಲೆ ನಾವು ಅದನ್ನು ಸಂಕ್ಷಿಪ್ತವಾಗಿ ವಿವರಿಸಿದಾಗ ಅದು ಪ್ರೇಮ ಮತ್ತು ಅನುಕಂಪದ ಪ್ರತೀಕವಾಗತ್ತೆ. ಇದನ್ನು ನಾವು ಯೋಗದಿಂದ ಮಾತ್ರ ಸಾಧಿಸಬಹುದು. ಈ ಅಧ್ಯಾಯದ ಕೊನೆಯಲ್ಲಿನ ಈ ಶ್ಲೋಕದಲ್ಲಿ ಶ್ರೀಕೃಷ್ಣನು ಅರ್ಜುನನಿಗೆ ಎದ್ದೇಳು ಭಾರತ ಎಂದು ಸ್ಫೂರ್ತಿಯುಕ್ತವಾದ ಕರೆ ನೀಡ್ತಾ ಇದ್ದಾನೆ. ಇದು ಎಲ್ಲ ಸಾಧಕರಿಗೂ ಕೂಡ, ಅದರಲ್ಲೂ ನಮ್ಮ ದೇಶದ ಎಲ್ಲರಿಗೂ ಕೊಟ್ಟಿರುವಂಥ ಕರೆ. ಯಜ್ಞ ಭಾವದಿಂದ ನೀವು ಕರ್ಮ ಮಾಡಿ, ಅದರಿಂದಾಗಿ ಹೆಚ್ಚು ಹೆಚ್ಚು ಆಂತರಿಕ ಶುದ್ಧತೆಯನ್ನ ಪಡೆಯುತ್ತೀರಿ. ಆ ಮೂಲಕ ಆತ್ಮತತ್ವವನ್ನ ತಿಳಿಯುವವರಾಗಿ ಪರಮ ಶಾಂತಿಯನ್ನ ಪಡೆಯಿರಿ ಎಂಬ ಮಾತನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಇನ್ನು ಕೊನೆಯದಾಗಿ ನಾವೇನು ಓಂ ತತ್ಸತ್ ಅಂತ ಹೇಳಿ ಹೇಳಿದ್ನೋ ಆ ಶ್ಲೋಕದ ಒಂದು ತಾತ್ಪರ್ಯ ಹೇಳಬೇಕು ಅಂತಂದ್ರೆ, ಇಲ್ಲಿಗೆ ಶ್ರೀಕೃಷ್ಣಾರ್ಜುನರ ಸಂವಾದ ರೂಪದಲ್ಲಿರುವಂತಹ ಬ್ರಹ್ಮವಿದ್ಯೆ ಮತ್ತು ಯೋಗಶಾಸ್ತ್ರವನ್ನು ಒಳಗೊಂಡಿರುವಂತಹ ಶ್ರೀಮದ್ ಭಗವದ್ಗೀತೆ ಎಂಬ ಉಪನಿಷತ್ತಿನಲ್ಲಿ ಜ್ಞಾನ ಕರ್ಮ ಸನ್ಯಾಸ ಯೋಗ ಎಂಬ ನಾಲ್ಕನೆಯ ಅಧ್ಯಾಯವು ಮುಗಿದಿದೆ ಅಂಥೇಳಿ. ಓಂ ಶಾಂತಿ ಶಾಂತಿ ಶಾಂತಿ. ಇದಕ್ಕೆ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಗಮನಿಸೋಣ ಬನ್ನಿ. ಇದೇ ಬೆಟ್ಟ ಹತ್ತಲಿಕೆ, ಇದೇ ಕಡಲು ಈಜಲಿಕೆ, ಇದೇ ಬೆಟ್ಟ ಹತ್ತಲಿಕೆ, ಇದೇ ಕಡಲು ಈಜಲಿಕೆ, ಇದೇ ಬಾನು ಹಾರಲಿಕೆ ಮನಸ್ಸಿದ್ದರಲ್ಲಿ, ಇದೇ ಜೀವರಂಜನೆಗೆ ಅಂತರಂಗದ ಹಾಡು, ಇದೇ ಜೀವರಂಜನೆಗೆ ಅಂತರಂಗದ ಹಾಡು, ಯತ್ನದಂತಿದೆ ಗೆಲುವು ಮುದ್ದು ರಾಮ, ಯತ್ನದಂತಿದೆ ಗೆಲುವು ಮುದ್ದು ರಾಮ. ಹಾಗಾಗಿ ನಮಗೆ ಬೆಟ್ಟ ಹತ್ತೋದಕ್ಕೆ ಮಾರ್ಗ ಇದೆ, ಕಡಲನ್ನು ಈಜುವುದಕ್ಕೂ ಮಾರ್ಗ ಇದೆ, ಬಾನನ್ನ ಹಾರುವುದಕ್ಕೂ ಮಾರ್ಗ ಇದೆ. ಆ ಮಾರ್ಗವೇ ಮನಸ್ಸು. ಮನಸ್ಸಿದ್ದಲ್ಲಿ ಮಾರ್ಗ. ಅದೇ ರೀತಿ ಜೀವರಂಜನೆಗೂ ಕೂಡ ಅಂತರಂಗದ ಒಂದು ಹಾಡಿದೆ. ಹಾಗಾಗಿ ನಮ್ಮ ಗೆಲುವು ಯಾವತ್ತಿದ್ರೂ ಕೂಡ ನಮ್ಮ ಪ್ರಯತ್ನದಂತೆ ಸಾಗುತ್ತದೆ. ನಮ್ಮ ಯತ್ನ ಪ್ರಯತ್ನ ಹೇಗಿರುತ್ತೋ ಹಾಗೆ ಈ ಜೀವನ ಸಾಗ್ತಾ ಹೋಗುತ್ತೆ. ಹಾಗಾಗಿ ನಮ್ಮ ಪ್ರಯತ್ನ ಅತಿ ಮುಖ್ಯ. ಅತ್ತ ಕಡೆ ನಮ್ಮ ಚಿತ್ತ ಹರಿಯಲಿ. ಈ ಜ್ಞಾನ ಯೋಗದ ಯೋಗ ಎಲ್ಲರಿಗೂ ಪ್ರಾಪ್ತಿಯಾಗಲಿ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.